ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಸಂಖ್ಯೆ ಒಂಬತ್ತರಲ್ಲಿ, ಹದಿನೆಂಟರಲ್ಲಿ, ಇಪ್ಪತ್ತೇಳರಲ್ಲಿ ಹುಟ್ಟಿದವರಿಗೆ ಈ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ಹೇಗಿದೆ ನೋಡಿ. ನಮ್ಮ ಗುರುಗಳು ಒಂದು ಮಾತು ಹೇಳ್ತಾರೆ, ಒಂದು ಬೆಕ್ಕಿಗೆ ನಾನು ಕಾಡಿನ ರಾಜ ಆಗ್ಬೇಕು ಅಂತ ಆಸೆ ಬಂತಂತೆ. ಏನ್ ಕನಸು ಕಾಣೋದು, ಆ ಸಿಂಹ ನೋಡೋದು, ಆ ಸಿಂಹನವನ್ನ ಕಾಪಿ ಮಾಡೋದು, ಸಿಂಹದ ವೀಕ್ನೆಸ್ ಇಟ್ಕೊಂಡು ಮಾತಾಡೋದು. ಸಿಂಹ ನಿದ್ದೆ ಮಾಡುತ್ತಾ ಗೊತ್ತಾ, ಸಿಂಹ ಗೊರ್ಕೆ ಹೊಡಿಯುತ್ತಾ ಗೊತ್ತಾ, ನಾನ್ ನಿನ್ ಮೇಲೆ ಹಾಕ್ತೀನಿ ಅಂತ. ಒಂದು ಒಂದು ಬೆಕ್ಕು ಬೆಕ್ಕು ನಾನ್ ನಿನ್ ಮೇಲೆ ರಾಜ ಆಗ್ಬೇಕು, ನನ್ನಿಂದ ನಡೆಯುತ್ತೆ, ನನ್ನೆಲ್ಲ ಶಕ್ತಿ ಇದೆ, ಕಾಪಾಡ್ತಾನೆ, ಅದು ಇದು ಅಂತ ತನ್ನನ್ನು ತಾನೇ ಊಹಿಸ್ಕೊಳ್ತಾ ಅವನ ಬಗ್ಗೆ ಅಪಪ್ರಚಾರ ಮಾಡ್ಲಿಕ್ಕೆ ಶುರು ಮಾಡ್ತಂತೆ. ಸಿಂಹ ನೋಡ್ತಲೇ ಇತ್ತಂತೆ, ಮಾತಾಡಲ್ಲ ಸಿಂಹ ಬಂದು. ಸಂಖ್ಯೆ ಒಂಬತ್ತು ಹಾಗೆ ಮಾತಾಡಲ್ಲ ನೀವು. You are hunters, born hunters ನೀವು. ನೀವು ನೋಡಿ, ನಾನು ಯಾವಾಗ್ಲೂ ಹೇಳ್ತಿರ್ತೇನೆ, ಯುದ್ಧ ಮಾಡಿದ್ರೆ ನಮಗಿಂತಲೂ ನಾಲ್ಕು ಪಟ್ಟು ಬಲಶಾಲಿಯ ಜೊತೆ ಯುದ್ಧ ಮಾಡಬೇಕು. ನಾಲ್ಕು ಪಟ್ಟು ನೋಡಿ, ಅದಕ್ಕೆ ಒಂದ್ ಮಾತಿದೆ, ಇನ್ನೊಂದಿದೆ, ನಾಲ್ಕು ಮೂರ್ಖರ ಜೊತೆ ಸೇರಿದ್ರೆ ನಮ್ಮನ್ನು ಮೂರ್ಖ ಅಂತಾರೆ. ನಾಲ್ಕು ಮೂರ್ಖರ ಬಗ್ಗೆ ನಾವು ಮಾತಾಡಿದ್ರೆ, ಸರ್ ಅವ್ನು ನಮ್ಮನ್ನ ಹಿಂಗಂದ, ಸರ್ ಅವ್ರು ಹಿಂಗಂದ್ರು, ಸರ್ ಇದು, ಏ ಇವನು ಮೂರ್ಖನೇ ಕಾಣೋ ಅಂತಾರೆ ಸದಾ ಮಾತಾಡಿದ್ರೆ. ನಾಲ್ಕು ಪೋಲಿಗಳ ಜೊತೆ ನೀವು ಕುತ್ಕೊಳ್ಳಿ, ನಿಮ್ಮನ್ನು ಮಾ ಅಪ್ಪ ಪೋಲಿ ಅಂತಾರೆ, ಇವನು ಹುಟ್ಟು ಪೋಲಿ ಅಂತಾರೆ. ನಾಲ್ಕು ದಡ್ಡರ ಜೊತೆಲಿ ಕುತ್ಕೊಳ್ಳಿ, ನಿಮ್ಮನ್ನು ದಡ್ಡ ಅಂತಾರೆ. ನಾಲ್ಕು ಜನ ಶುದ್ಧ ಶುದ್ಧ ಪುಡಾರಿ ರೌಡಿಗಳಿರ್ತಾರೆ, ಆ ಪುಟ್ಟ ರೌಡಿಗಳು ಇದ್ದಾರೆ ಇದ್ದಾರೆ ಅವ್ರು ಸುಮ್ನೆ ಕ ಅವರು ನಾಲ್ಕು ಜನ ನಿಂತ್ಕೊಂಡು ನಮಗ್ ನಾಲ್ಕು ಜನ ಫಾಲೋವರ್ಸ್ ಇದ್ದಾರೆ ಅಂದ್ರೆ ನಾವು ರೌಡಿ, ನಾವು ಇದು ಅನ್ನತಕ್ಕಂಥ ಭಾವ. ಹಾ, ಕೈಯಲ್ಲಿ ಕತ್ತಿ ಇದ್ರೆ ಒಂದ್ ನಾಲ್ಕು ಜನ ಇಟ್ಕೊಂಡು ಯಾರು ಗೊತ್ತಾ ಗೊತ್ತಾ ಅಂತ ಒಬ್ನೇ ಅವ್ನ್ ಬರ್ಲಿ ನೋಡೋಣ, ಖಂಡಿತ ಮೀಟ್ರ್ ಇರಲ್ಲ. ನಮ್ಮನ್ನ ಕೂಡ ಹಂಗೆ ಅನ್ನೋದು, ಪುಡಿ ರೌಡಿ ಅಂತಾನೆ ಅಂತಾರೆ. ನಾಲ್ಕು ಜನ ಒಳ್ಳೆ ಒಂದು ಗುರುಗಳಿರೋರ್ ಜೊತೆಲಿ ನೀವು ಬನ್ನಿ, ಪಂಡಿತರಿರೋರ್ ಜೊತೆಲಿ ನೀವು ಬನ್ನಿ, ನಿಮ್ಮನ್ನು ಪಂಡಿತರು ಅಂತಾರೆ, ಗುರುಗಳು ಅಂತಾರೆ. ಇದು ತಾಕತ್ತು. ಅದು ನಿಮಗ್ ಗೊತ್ತಿದೆ, ಸಂಖ್ಯೆ ಒಂಬತ್ತು ಗೊತ್ತಿದೆ ನೋಡಿ. ಆ ಸಿಂಹ ಸುಮ್ಮನೆ ನೋಡ್ತಿದ್ಯಂತೆ, ಏನ ಇವನು ನನ್ನ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡ್ತಾವನೆ ಅಂತ. ಎಲ್ರು ಬಂದು ದೂರ ಹೇಳಿದ್ರಂತೆ ಸಿಂಹದ ಹತ್ರ, ಅಣ್ಣ ನಿಮ್ ಬಗ್ಗೆ ಹೆಂಗೆ ಹೇಳ್ತಾವನೆ ಹಂಗೆ ಹೇಳ್ತೇವೆ. ಹೇ ಛೇ, ಗುದ್ದಾಡಿದ್ರೆ ಆನೆ ಜೊತೆ ಗುದ್ದಾಡ್ಬೇಕು, ಇದು ಯಾವ್ದು ಬೆಕ್ಕನ್ ಜೊತೆ ಅಂತ ತೋರಿಸ್ತೀನಿ ನೋಡ್ರು ಅಂತ.
ಅದು ತೋರಿಸಿದಾಗ ತಮಾಷೆ ಏನು ಅಂದ್ರೆ, ಬೆಕ್ಕೇನ್ ಮಾಡ್ತಂತ ಗೊತ್ತಾ, ಫುಲ್ ಸ್ಟೈಲ್ ಆಗಿ ನಾನ್ ಕಾಡಿನ ರಾಜ, ಅದ್ ಪ್ರಾಕ್ಟೀಸ್ ಮಾಡ್ತಿದ್ದೆ ದೊಡ್ಡವನಾಗೋಕೆ, ಸಿಂಹಕ್ಕೆ ಎದುರಾಗಿ ನಾನು ನಿಂತ್ಕೋಬೇಕು, ಹಾಗೆ ಈಗ ಆ ಕ್ವಾಲಿಟಿ, ಹಾ ಬೇಟೆ ಗೀಟೆ ಎಲ್ಲ ಬರುತ್ತೆ. ಅಂದ್ರೆ ಸಿಂಹದ ಈ ತಾಕತ್ತಿಲ್ಲ, ಖಂಡ ಬಲವಿಲ್ಲ, ಗುಂಡಿಗೆ ಬಲವೂ ಇಲ್ಲ. ಆದ್ರೂ ಕೆಲವೊಂದು ನಾಟಕ ಮಾಡೋರು ನಮ್ಮ ಸುತ್ತಮುತ್ತ ಇರ್ತಾರೆ, ನಮ್ಮನ್ನ ಇಮಿಟೇಟ್ ಮಾಡೋದು, ನಮ್ಮನ್ನ ಫಾಲೋ ಮಾಡೋದು. ಆಗ್ಲಿಲ್ಲ ಅಂದ್ರೆ ಫಸ್ಟ್ ಮಾಡೋದೇನ್ ಗೊತ್ತಾ, ನಮ್ಮ ಎತ್ತರಕ್ಕೆ ಬರಲು ಆಗದ ವ್ಯಕ್ತಿಗಳು ಮಾಡುವ ಮೊಟ್ಟ ಮೊದಲ ಪ್ರಯತ್ನ ಏನಂದ್ರೆ ನಮ್ಮ ಕ್ಯಾರೆಕ್ಟರ್ ಅಸಾಸಿನೇಷನ್, ನಮ್ಮ ವ್ಯಕ್ತಿತ್ವ ಅಸಾಸಿನೇಷನ್, ನಮ್ಮ ಒಂದು ಪ್ರಕೃತಿ ಅಸಾಸಿನೇಷನ್. ಏಯ್ RaviShankar Guruji ಹಿಂಗಂತೆ ಹಂಗಂತೆ ಅದಂತೆ ನಿಮ್ಮನ್ನ ಅದೇ ಅಂದಿರ್ತಾರೆ. ಆದ್ರೂ ನೀವು ಸಿಂಹವೇ ಮಕ್ಳು, ಹಿಂಗೆ ತಗ್ಗೆದೆಲೆ ಅಂತಾನೆ. ಆ ನೀವು ಅದೇ ತಮಾಷೆ ಸಿಂಹ ತೋರ್ಸುತ್ತೆ, ಅಲ್ಲಿ ನೋಡ್ರ ಅದೇನ್ ಮಾಡುತ್ತೆ ಅಂತ. ಏನ್ ಮಾಡುತ್ತೆ ಅಂತ ನೋಡ್ತಿದ್ರೆ ಒಂದ್ ನಾಲ್ಕು ಇಲಿಗಳು ಓಡಿದ್ದೆ, ಅದು ಮರ್ತು ಬಿಡುತ್ತಂತೆ. ಸಿಟ್ಟಾಗಿ ಹಿಂಗೆ ಹಿಂಗೆ ನಡೀತಿದ್ದ ಆ ಇಲಿಗಳು ಹಿಡೀಲಿಕ್ಕೆ ಆಡ್ತಂತೆ. ಮುಗ್ದೋಯ್ತು ಸಿಂಹದ ಕತೆ. ಅದು ಅದು ಅನ್ಕೊಂಡಿದ್ದು. See, that is what they say, a cat that dreams of becoming a lion must lose its aptitude for its rats. That is what number nine. ನಾನು ರಾಜ ಆಗ್ಬೇಕು, ನಾನು ದಳಪತಿ ಆಗ್ಬೇಕು ಅಂದ್ರೆ ಮೊದಲು ಇಂಥ ಚಿಕ್ಕ ಚಿಕ್ಕ ವಿಚಾರಗಳನ್ನೆಲ್ಲ ಕಂಟ್ರೋಲ್ ತಗೊಳ್ಳಿಲ್ಲ, ಕಂಟ್ರೋಲ್ಲೆಸ್ ಆಗ್ಬಿಟ್ವಿ. ಇವನ್ ಯಾರೋ ಬೊಗಳ್ದ, ಇವನ್ ಯಾರೋ ಎಗರ್ದ, ಇವನ್ ಯಾರೋ ಕುಣ್ದ, ಇವನ್ ಯಾರೋ ಮಾತಾಡ್ದ ನಮ್ಮ ಬಗ್ಗೆ ಅಂದಿದ್ದೆ, ನಾವು ಮುಗಿತೀವಿ ಮಕ್ಕಳೇ. That is what ಒಂಬತ್ತು. ನೀವು ಹಾಗೆ, ನೀವು ಸಾಮಾನ್ಯವಾಗಿ ಕದಲಲ್ಲ. ಕೆಲವೊಂದು ಗ್ರಹಗಳ ಪರಿಚಯದಿಂದಲೋ, ಗ್ರಹಗಳ ವೈರುಧ್ಯದಿಂದಲೋ, ದಶಾಭುಕ್ತಿಗಳಿಂದಲೋ, ಬೇರೆ ಇದರಿಂದ ನೀವು ಬಂದು ಬೂಮ್ ಬೆಂಕಿ ಆಗ್ಬಿಡ್ತೀರಿ. ನಿಜವಾಗ್ಲೂ ನೀವು ಬೆಂಕಿಯೇ, ಜನ್ಮತ ಹುಟ್ಟು ಸೇನಾಪತಿ ನೀವು, ಹುಟ್ಟು ಸೇನಾಪತಿ ನೀವು. ಸಾಮಾನ್ಯವಾಗಿ ಸಾಮಾನ್ಯರ ಜೊತೆ ಯುದ್ಧಕ್ಕೆ ಹೋಗಲ್ಲ ಮಕ್ಕಳೇ, ಹೋಗ್ಲೂಬಾರ್ದು. ಆ ನೋಡಿ, ಅದಕ್ಕೆ ಹೇಳ್ತಾರೆ, ಸಿ ನಾವು ದೊಡ್ಡವರಾಗ್ಬೇಕು ಅಂದ್ರೆ ಕೆಲವೊಮ್ಮೆ ನಮ್ಮ ಕೆಲವು ಕೆಟ್ಟ ಹಳೆಯ ಚಾಳಿಗಳನ್ನ, ಅಭ್ಯಾಸಗಳನ್ನ ಬಿಡ್ಬೇಕು. ಇಲ್ಲ ಅಂದ್ರೆ ಅದು ನಮ್ಮನ್ನ ಹುಡ್ಕೊಂಡ್ ಬಂದು ಹೊಡೆಯುತ್ತ. ಕೆಲವ್ರು ಹಾಗೆ ಹೇಳೋದೆಲ್ಲ ಆಚಾರ, ಮಾಡೋದೆಲ್ಲ ಅನಾಚಾರ. ನೀವು ಅದಲ್ವೇ ಅಲ್ವಾ ಮಕ್ಕಳೇ? ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಮಾರಂಗೆ ತೋ ಮಾರಂಗೆ, ಲಡೆಂಗೆ ತೋ ಲಡೆಂಗೆ, ಹಾತಿಗೆ ಸಾತ್ ಲಡೆಂಗೆ. ನೀವು ಅದೇ ಮಕ್ಕಳೇ, ನಿಮ್ಗೆ ಸರಿಯಾದ ಮಾರ್ಗದರ್ಶನ, ನಿಮ್ ಬೆನ್ ತಟ್ಟೋರು ಹಿಂಗಿರ್ಬೇಕು. ನೀವೊಂದು ಹುಲಿ, ಸಿಂಹ, ಮದಗಜ, ನೀವು ಸಲಗ, ನೀವು ಯಾವಡ್ರ నువ్వు ಅಂತ ಯಾರಿಗಾದ್ರೂ ಸರಿಯಾ? ನೀವು ನೀವು ರಾವಣಾಸುರರೇ. ನೀವು ಶಿವ ಬರ್ಲಿಲ್ಲ ಅಂತ ರಾವಣಾಸುರನ ಜಾತಕದಲ್ಲಿ ಆ ಕುಜನ ಆ ಪ್ರಭಾವ, ಬಗೆದು ಆ ಒಂದು ಕರುಳುಗಳನ್ನ ತೆಗೆದು ವೀಣೆ ಬಾರಿಸ್ತಾನೆ. ನೆನಪಿಟ್ಕೊಳ್ಳಿ, ಅದುವೇ ರುದ್ರ ವೀಣಾ ಅಂತ. ರುದ್ರನಿಗೆ ಬಾರಿಸ್ತಾ ಕರುಳುಗಳಿಂದ ನೆನ್ಪಿಟ್ಕೊಳ್ಳಿ. ಸ್ಟಾರ್ಟಿಂಗ್ ಅದು ಬಾರಿಸ್ತಾ ಬಾರಿಸ್ತಾ ಯಾವ ಮಟ್ಟಕ್ಕಾಗುತ್ತೆ ಅಂದ್ರೆ ಇಡೀ ವಿಶ್ವ ಕಂಪಿಸ್ಬಿಡುತ್ತೆ, ಬ್ರಹ್ಮಾಂಡ ಕಂಪಿಸುತ್ತೆ. ದೇವೇಂದ್ರನ ಇಂದ್ರನ ಪದವಿ ಎಲ್ಲ ಸೀಟು ಗೀಟೆಲ್ಲ ಕದಲ್ಬಿಡುತ್ತೆ. ಬ್ರಹ್ಮ ವಿಷ್ಣು ಎಲ್ಲ ಶಿವನ ಹತ್ರ ಓಡ್ ಬಂದು ಹೇಳ್ತಾರೆ, ಅಪ್ಪ ಅವನಿಗೆ ದರ್ಶನ ಕೊಡು, ಅವನು ನೋಡು ಯಾವ ಇದು. ನೀವು ಅದೇ, ನೀವು ಜೀವವನ್ನು ಬೇಕಾದ್ರೂ ಕೊಡ್ತೀರಿ, ಅಡ್ಡದಾರಿ ಹೋಗಲ್ಲ. ಏ ಇಲಿಗಳ ಜೊತೆ ಯುದ್ಧ ಮಾಡಲ್ಲ ನೀವು, ಬದುಕೋ ಹೋಗ ನನ್ನ ಹೆಸರು ಹೇಳ್ಕೊಂಡು ಅಂತೇಳಿ. ಕೆಲವರು ನನ್ನ ಹೆಸರು ಹೇಳ್ಕೊಂಡು ಬದುಕ್ತಿದ್ದಾರೆ. ಏನೋ ಒಂದು ಯೂಟ್ಯೂಬೋ ವಿಡಿಯೋಸೋ ಪ್ರೋಗ್ರಾಮ್ಸೋ ಇನ್ನೊಂದು. ನನಗೆ ಕುಜ ವಿಪರೀತ ಬಲ. ನಾನು ಗುದ್ದಾಡಿದ್ರೆ ಮದ್ದಾನೆಗಳ ಜೊತೆ ಸುಮ್ಮನೆ ಇದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳೋದು ಇಲ್ಲ. ಸಣ್ಣ ಸಣ್ಣದಕ್ಕೆ ಇದ್ದಾರೆ, ಲೀಗಲ್ ಟೀಮ್ ಇದೆ, ಇನ್ನೊಂದು ಅವ್ರು ನೋಡ್ಕೋತಿದ್ದಾರೆ. That is that. ಹೋಗಲ್ಲ ನೀವು ಒಂಬತ್ತು ಹಾಗೆಯೇ ಹೋಗ್ಬೇಡಿ. ನಿಮ್ಗೊಂದೊಂದು ಸಮಯ ಕೆಲವೊಂದು ಸಮಯ ಕೆದಕಿಸ್ಬಿಡುತ್ತವು, ಕಿವಿ ಮೂಗು ಎಲ್ಲ ಬುಸ್ ಅಂತ ಹೋಗೇ ಬರುತ್ತೆ, ಕ್ರೋಧೋನ್ಮತ್ತರಾಗ್ಬಿಡ್ತೀರಿ. ಏ ಯಾವತ್ತಿದ್ರು ಅಷ್ಟೇ ಮಕ್ಕಳು, ದೇವರು ಬಲ ಕೊಟ್ಟಿರೋದು ಕಾಪಾಡೋಕೆ ಇಲ್ಲ, ದೇಶ ಕಾಪಾಡೋಕೆ, ರಕ್ಷಿಸೋಕೆ ನಾನಿದ್ದೀನಿ ಅಂತ. ನೋಡಿ, ಒಂದ್ ಮಾತು ಇನ್ನೂ ಒಂದಿದೆ. ನೂರು ಹುಲಿಗಳ ಜೊತೆ ಒಂದು ಸಿಂಹ ಮುಂದ್ಗಡೆ ಬಂದಿರೋವನ್ ಜೊತೆ ಯುದ್ಧ ಮಾಡಿ ಈಸಿಲಿ ಗೆದ್ದು ಬಿಡ್ಬೋದು ಮಕ್ಕಳೇ. ಅವನ್ ನಾಯಕ ಅನ್ನಿಸ್ಕೊಳ್ಳಲ್ಲ. ನೂರು ಹುಲಿಗಳು, ಆನೆಗಳು, ಇವುಗಳ ಚಿರತೆಗಳ ಜೊತೆ ಒಬ್ಬ ಬರ್ತಾನೆ, ಪಂಟು ತರ ಮುಂದ್ಗಡೆ ಬಂದು ನಿಂತ್ಕೋತಾನೆ. ಆ ಆಹಾ ಅವನ ನಾಯಕ ಅನ್ನೋದೇ ಇಲ್ಲ, ಅವನ ಲೀಡರ್ ಅನ್ನೋದೇ ಇಲ್ಲ, ದಳಪತಿ ಅನ್ನೋದೇ ಇಲ್ಲ. ಒಂದು ನೂರು ಕುರಿನ ಕರ್ಕೊಂಡು ಹಿಂದ್ಗಡೆ ಇಟ್ಕೊಂಡು ನಾನು ಇದ್ದೀನ್ರೋ ನಿಮ್ ಮುಂದ್ಗಡೆ, ನಿಮ್ಮನ್ನ ನಾನು ದಾಟಿ ಯಾರು ಬರಲ್ಲ ಅಂತ ನೋಡಿ, ಅವನೇ ದಳಪತಿ. That is what number ಒಂಬತ್ತು ನೀವು. That is the beauty of you, strength of you, unbelievable power. ಮಹಾಯುದ್ಧಗಳೇ ನೀವು ಅಂತ ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ತಲ್ಲಣ ನಿಜವಾಗ್ಲೂ ಮಾಡಿಸಿದೆ. ಸಂಬಾಟ್ ಗಲಿಬಿಲಿ, ಸಂಬಾಟ್ ಎಳೆದ ಆಟ, ಇದ್ದೂ ಇದ್ದ ಇಲ್ಲದ ಹಾಗೆ ನಿಮ್ಮವ್ರು ತುಂಬಾ ನೋವು ಕೊಟ್ಟಿದ್ದಾರೆ, ನಿಮ್ಮನ್ನ ತುಂಬಾ ಬಾಚ್ಕೊಂಡಿದ್ದಾರೆ, ನಿಮ್ಮನ್ನ ತುಂಬಾ ಬಳಸ್ಕೊಂಡಿದ್ದಾರೆ. ಅದೇ ನೀವು ದಳಪತಿಯೇ, ಬಂಡೆಯೇ ನೀವು. ನೀವು ಕಟ್ಟಿರೋದು ಕೋಟೆ, ಅದ್ರಲ್ಲಿ ಯಾರೋ ಬಂದು ಕುತ್ಕೊಂಡಿದ್ದಾನೆ. ಕಾಗೆ ಕಷ್ಟಪಟ್ಟು ಗೋಡೆ ಕಟ್ಟಿದ್ರೆ, ಗೂಡು ಕಟ್ಟಿದ್ರೆ ಆ ಕೋಗಿಲೆ ಬಂದು ಮೊಟ್ಟೆ ಇಡುತ್ತಂತ, ಟೊಯ್ಯ ಟೊಯ್ಯ ಅಂತ. ಹಂಗೆ ತುಂಬಾ ಜನ ಮಾಡಿದ್ದಾರೆ. ಇಲ್ಲ ಹೌದೋ ಇಲ್ವೋ ಹೇಳಿ, ನಾನು ಇಷ್ಟೊತ್ತು ಹೇಳಿರೋದು ನಡೆದಿದ್ಯಾ ಇಲ್ವಾ ಹೇಳಿ. ನೀವು ಸಾಮಾನ್ಯವಾಗಿ ಇಲಿಗಳ ಜೊತೆ ಯುದ್ಧಕ್ಕೆ ಹೋಗಲ್ಲ, ನರಿಗಳ ಜೊತೆಲೂ ಹೋಗಲ್ಲ. ಆ ನೈ ಜಾಯಂಗೆ ಮತ್ ಜಾವು, ಹೋಗ್ಲೂ ಬೇಡಿ ಯಾರ್ದೋ ಪ್ರಚೋದನೆಗೆ ಇನ್ನೊಂದು, ಹಾ ಹೋಗ್ಬೇಡಿ.
ಕೆಸರಲ್ಲಿ ಕಲ್ಲು ಹಾಕಿದ್ರೆ ನಮ್ಮ ಮೇಲೇನೆ, ಏ ಚಿ ಕಕ್ಕ ಮೇಲೆ ಕಲ್ಲು ಹಾಕಿದ್ರೆ ನಮ್ಮ ಮೇಲೇನೆ ಹಾರೋದು. ಅದಕ್ಕೆಲ್ಲ ಹೋಗ್ಬಾರ್ದು. ಗುದ್ದಾಡಿದ್ರು ಗಂಧದ ಮರನ ಬಡ್ದಾಡಿ ಎತ್ಕೊಂಡ್ಬರೋಣ. ಹ್ಮ್ ಸಣ್ಣವ್ರ ಹತ್ರ ಹೋಗ್ಬೇಡಿ, ಯೋಚಿಸ್ಬೇಡಿ. Thank you very much, sorry. ಆ ನಟ ಹೊರಗಡೆ ಬಂದಿದ ತಕ್ಷಣ ಹೇಳಿದ ಒಂದು ಮಾತು, ಕ್ಷಮಿಸಿ ಅಂತ. ಕ್ಷಮಿಸಿ ಅಷ್ಟೇ. ಒಂದ್ ನೈಟ್ ಇಟ್ಟಿದ್ರು ಕೂಡ ಕ್ಷಮಿಸಿ, ಆತನ ಪಾತ್ರವಿಲ್ಲ ಅಂದ್ರೂ ಕೂಡ ಕ್ಷಮಿಸಿ, ಪಾತ್ರ ಇದೆ ಅಂತ ಎಳ್ಕೊಂಡು ಹೋಗಿ ಒಂದ್ ನೈಟ್ ಕುಂದಿರ್ಸಿದ್ರು ಕ್ಷಮಿಸಿ. ಬೆಡ್ರೂಮ್ಗೆ ಅವೆಲ್ಲ ಇಲ್ಲ, ಡ್ರೆಸ್ ಚೇಂಜ್ ಮಾಡೋದು ಇಲ್ಲ, ಬಾ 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 ಅಂತ ಕರ್ಕೊಂಡ್ ಬರೋದು ಉಂಟು, ಕ್ಷಮಿಸಿ. That is what you are number nine. ಅಂಥದ್ದು ನಡೆದಿದೆ ನಿಮ್ಗೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ಮನ್ನ ತರಾ ಪರಿಶ್ರಮ, ತರಾ ಒದ್ದಾಟ, ತೇರಿಗೆ ಇಳಿತು ಕೋಣ ನೀರಿಗೆ ಇಳಿತು, ಅಲ್ಲೇ ಇದೆ ಇದ್ದಂಗೆ ಕಾಣಿಸುತ್ತೆ. But people has misused you. ಅಧಿಕಾರ ಅಲ್ಲೇ ಇದೆ, ಸ್ಥಾನ ಅಲ್ಲೇ ಇದೆ. ನಿಮ್ಗೆ ಏನಂದ್ರೆ second in command chief, you are totally fully command in chief. ನಿಮ್ಗೆ ಆಗ್ಬೇಕಿತ್ತು, ಆಗ್ಲಿಲ್ಲ. ಅಂಥದ್ದು ನಿಮಗೆ ಎರಡ್ ಸಾವಿರದ ಇಪ್ಪತ್ತೈದು ಖಂಡಿತ it is a prosperous year. ತುಂಬಾ ನಿಮ್ ಬುದ್ಧಿಶಕ್ತಿ ವರ್ಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ನೀವು ಜಾಸ್ತಿ ಕಂಡ ಬಲ, ಗುಂಡಿಗೆ ಬಲಕ್ಕೆ ಯಾವಾಗ್ಲೂ ಪ್ರಾಶಸ್ತ್ಯ ಕೊಡತಕ್ಕಂಥವರು ಬುದ್ಧಿ ಬಲಕ್ಕೆ ಪ್ರಾಶಸ್ತ್ಯ ಕೊಡ್ತೀರಿ. ಸ್ವಲ್ಪ ಬುದ್ಧಿ ಉಪಯೋಗಿಸ್ತೀರಿ, ವೆಯ್ಟ್ ಮಾಡ್ತೀರಿ ಈ ವರ್ಷ. Yes, let me wait, let me think, let me analysis. ಅದರಲ್ಲೂ ನಿಮ್ಮ ಈ ಆರು ತಿಂಗಳಿದೆಯಲ್ಲ ಎರಡು ಸಾವಿರದ ಇಪ್ಪತ್ತೈದು, ಅದೊಂದು ಹೆಜ್ಜೆ. ಇದೊಂಥರ ಸಿಂಹ ಸುಮ್ಮನೆ ನಿಂತಿದೆ ಅಂತ ಹೇಳಿದ ತಕ್ಷಣ ತುಂಬಾ ಜನ ಹೇಳೋದೇನ್ ಗೊತ್ತಾ, ಸೋತೋಗ್ಬಿಡ್ತು ಅಂತ. ನಾವು ಸುಮ್ಮನಿದ್ದೀವಿ ಅಂದಿದ ತಕ್ಷಣ ಕೆಲವರು, ಈಗ ನನಗೂ ಬಂದು ಯಾರೋ ಹೇಳಿದ್ರು ಯಾವುದೋ ಒಂದು ವಿಚಾರ, ಯಾವುದೋ ಒಂದು ಯೂಟ್ಯೂಬ್ ವಿಚಾರ, ಆತ ಪೂರ್ತಿ ಕೇಳೇ ಇಲ್ಲ, ನೋಡ್ಲೇ ಇಲ್ಲ, ಏನ ಬಿಟ್ಬಿಡಿ. ದಾರಿಲಿ ಹೋಗೋ ನಾಯಿಗಳಿಗೆಲ್ಲ ಉತ್ತರ ಕೊಡೋಕ್ಕಾಗೋಲ್ಲ, ಇದೆಲ್ಲ ನನ್ನ ಗುರುಗಳು ಹೇಳ್ಕೊಟ್ಟಿದ್ದಾರೆ, ಇದೆಲ್ಲ ಬರುತ್ತೆ. ಎತ್ತರಕ್ಕೆ ಹೋಗ್ತಾ ಹೋಗ್ತಾ ನಮಗೆ ಮಾಡೋ ಒಂದು ಮೊಟ್ಟ ಮೊದಲ checkmate, they can not reach us, not even one percent. Challenge ಮಾಡಬಲ್ಲೆ, ಬರ್ಲಾರ್ರು, ಕುತ್ಕೊಳ್ಳಾರ್ರು, ನಿಲ್ಲಲಾರ್ರು. ಯೋಗ್ಯತೆ ಇಲ್ಲದವ್ರ ಜೊತೆ ಗುದ್ದಾಡಬಾರ್ದು ನೀವು. ಅದಾಗ್ಬಿಟ್ಟಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಯೋಗ್ಯತೆ ಇಲ್ಲದವ್ರ ಜೊತೆ ಕುಂದರ್ಸಿದೆ. ನಿಮ್ ಯೋಗ್ಯತೆ ಬೇರೆ, ನಿಮ್ ಶಕ್ತಿ ಬೇರೆ, ನಿಮ್ ಸಾಮರ್ಥ್ಯ ಬೇರೆ, ನಿಮ್ಮ ಆಲೋಚನೆ ಬೇರೆ, ನಿಮ್ಮ ಧೈರ್ಯ ಶಕ್ತಿ ಬೇರೆ, ಇಚ್ಛಾಶಕ್ತಿ ಬೇರೆ. ಮಕ್ಕಳು, ನಾನು ಹೇಳ್ತೇನಲ್ವಾ, ಒಂಬತ್ತೊಬ್ಬ ಪಕ್ಕದಲ್ಲಿದ್ರೆ ಇಡೀ ವಿಜಯ ಗೆಲ್ಲಬಲ್ಲೆ. ಆರ್ಕಿಮಿಡಿಸ್ ಹೇಳ್ದಾಗೆ ಒಂದೇ ಒಂದು ಕೋಲ್ ಕೊಡು, ಒಂದ್ ಸನ್ನೆ ಕೊಡು, ನನಗೆ ಸರಿಯಾದ ನಿಲ್ಲುವ ಜಾಗ ಕೊಟ್ರೆ ನನಗೆ ಅಂತ ಜಾಗ ಸಿಕ್ಕಿ ಒಂದು ಕೋಲು ಹಾಗೂ ಒಂದು ಚಿಕ್ಕ ಕಲ್ಲು ಇಟ್ಟು ನಾನು ಈ ಭೂಮಿಯ ಜಾಗವನ್ನೇ ಬದಲಾಯಿಸಬಲ್ಲೆ. ನಾವೊಂದು ದೊಡ್ಡ ದೊಡ್ಡ ಚಪ್ಪಡಿ ಎತ್ತಬೇಕಾದ್ರೆ ನೋಡಿ ಮಕ್ಕಳ, ಒಂದು ಹಿಂಗ್ ಕಲ್ಲು ಇಡ್ತಾರೆ, ಇಟ್ಬಿಟ್ಟು ಅದಕ್ಕೊಂದು ಕೋಲ್ ಇಟ್ಬಿಟ್ಟು ಹಿಂಗ್ ಕಲ್ಲು ಇಟ್ಬಿಟ್ಟು ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡ ಭಾರ ಇರುತ್ತೆ, ಒಬ್ರು ಎತ್ತಕ್ಕಾಗಲ್ಲ, ಕದಲ್ಸಕ್ಕಾಗಲ್ಲ, ಹತ್ತು ಜನ ಆದ್ರು ಸುಮ್ನೆ ಸನ್ನೆ ತರ ಇಟ್ಟು ಹಿಂಗ್ ಅಂತಾರೆ, ಸರಕ್ ಅಂತ ಹೋಗುತ್ತೆ. See, that is what Archimedes. ನೀವು ಅದೇ ನಿಮ್ಮ ಬಲವನ್ನು ಆ ರೀತಿ ಬಳಸ್ಕೊಳ್ಳಿ, ಹೋಗ್ಬಿಟ್ಟು ಪೂರ್ತಿ ಎಲ್ಲ ಹಾಕ್ಬೇಡಿ ಯಾರೋ ಮೂರ್ಖರ ಜೊತೆ. ಆಗಿದೆ ಎರಡು ಸಾವಿರದ ಇಪ್ಪತ್ತೈದು ಈ ಆರು ತಿಂಗಳು ಸ್ವಲ್ಪ ಎರಡ್ ಸಾವಿರದ ಇಪ್ಪತ್ತೈದು ಜನವರಿಯಿಂದ ಜೂನ್ ಮೂರನೇ ತಾರೀಕುವರೆಗೂ ಒಂದ್ ಒಂದ್ ಹೆಜ್ಜೆ ಒಂದ್ ಹೆಜ್ಜೆ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಏನಾಗಲ್ಲ ಏನಾಗಲ್ಲ, ಎಲ್ಲ ಒಂಥರ ತಿಂದು ಪೋಷಿಸ್ಕೊಳ್ಳಿ. ಆ ಭೀಮ ಏನ್ ಮಾಡೋನಂತೆ ಗೊತ್ತಾ, ಆ ಒಂದು ಅಜ್ಞಾತವಾಸದಲ್ಲಿ ಅಡಿಗೆ ಭಟ್ಟನ್ ಕೆಲ್ಸನೇ ತಗೋತಾನೆ. <laughs> ಅಡಿಗೆ ಭಟ್ಟನ ಕೆಲಸ ತೆಗೆದುಕೊಳ್ಳುತ್ತಾನೆ. He takes. ಯಾಕೆ ಗೊತ್ತಾ, ಸಾವಿರಾರು ಮಂದಿ ರಾಜ ಪರಿವಾರ, ಅವ್ರಿಗೆ ಅಡಿಗೆ ಮಾಡ್ಬೇಕು. ಅಡಿಗೆ ಮಾಡ್ಬೇಕಂದ್ರೆ ದೊಡ್ಡ ದೊಡ್ಡ ಮರಗಳನ್ನ ಕಡಿದು ತರಬೇಕು. ಎಂತೆಂಥ ಮರಗಳಿರ್ತಾವ ಅಂದ್ರೆ ಆ ಕಾಲದಲ್ಲಿ ಇವತ್ತಿನ ಮರಗಳೇನಿಲ್ಲ, ಇದಕ್ಕಿಂತಲೂ ಐವತ್ತು ಪಟ್ಟು ಎತ್ತರ ಅಗಲ. ಒಬ್ಬನೇ ಹೋಗಿ ಹೊಡೆಯೋನಂತೆ, ಹೊಡೆದು ಎಳ್ಕೊಂಡು ಬರೋನವನು. ಯಾಕಂದ್ರೆ ಅವನು ಗೊತ್ತು, ಧರ್ಮರಾಯರಿಗೆ ಅದೊಂದು ಭಯ ಇತ್ತಂತೆ, ಅಂದ್ರೆ ಬಕಾಸುರ ಆತ ತಿನ್ಲಿಕ್ಕೆ ನಿಂತ್ಕೊಬಿಟ್ಟು ಅದು ಅಡಿಗೆ ಮನೆಗೆ ಸೇರೋನು, ಇವನ್ ಏನ್ ಮಾಡ್ತಾನೋ ಅಂತ ಅದ್ರ ಮೇಲೆ ಸೂಕ್ಷ್ಮ ಗಮನಿಸ್ತಲೇ ಇದ್ನಂತೆ. ಅಂತರಂಗದಲ್ಲಿ ಒಂಥರ ಕಿಚಿ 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 ಧರ್ಮರಾಯರಿಗೆ, ನಾಳೆ ಆ ಯುದ್ಧಕ್ಕೆ ಇನ್ನೊಂದು ವರ್ಷನೇ ಇರೋದು, ಇವನೇನ್ ಎಡವಟ್ ಮಾಡ್ಕೊಬಿಡ್ತಾನೋ, ಇವನು ಕೋಪನ ಬಲನ ಯಾರ ಮೇಲೆ ತೋರಿಸ್ಬಿಡ್ತಾನೆ ಅಂದ್ರೆ ಏನ್ ಮಾಡಿರ್ತಾನೆ ಗೊತ್ತಾ, ಸಾವಿರಾರು ಮಂದಿಗೆ ಅಡಿಗೆಗಳು ಮಾಡ್ಬೇಕಲ್ಲ, ಹೋಗೋದ್ ಕಾಡಿಗೆ ಹೊಡೆಯೋದು ಎಳ್ಕೊಂಡ್ ಬಂದು ಸೀಳೋ ಏಟಿಗೆ ಅವನ ಕಂಡುಗಳು ಕಿತ್ಕೊಂಡ್ ಬರೋದಂತೆ. ಸರಿ ತಿನ್ನೋದು ಅಡಿಗೆ ಮನೆ, ಅಷ್ಟು ಬೇಕು ಪ್ರೋಟೀನು. ಉಸೇನ್ ಬೋಲ್ಟ್ ತಿನ್ನೋ ಒಂದು ತಿಂಗಳ ಊಟ ಇದೆಯಲ್ಲ, ನಮ್ಮ ಒಬ್ಬ ಸರಾಸರಿ ಸಾಮಾನ್ಯ ಮನುಷ್ಯರ ಹನ್ನೊಂದು ಜನರ ಊಟ ಒಂದು ವರ್ಷಕ್ಕೆ ಬೇಕಾಗುವಂಥದ್ದು. ಹನ್ನೊಂದರಿಂದ ಹನ್ನೆರಡು ಜನ ಒಂದು ವರ್ಷಕ್ಕೆ ತಿನ್ನೋ ಊಟ ಅವನು ಒಂದು ತಿಂಗಳಲ್ಲಿ ತಿಂತಿದ್ದ ಅಂದ್ರೆ ಯೋಚನೆ ಮಾಡಿ ನೋಡಿ ಮಕ್ಕಳ. ಕಡಿಮೆ ಅಂದರು ಅಷ್ಟು ಬೇಕು, ಅಷ್ಟು ಪ್ರಾಕ್ಟೀಸ್ ಅವನು ಓಡಬೇಕಿತ್ತು. Practice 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 practice. ಹಾ, ಅದಕ್ಕೆ ಬಾಡಿ ಬಿಲ್ಡರ್ಸ್ ಎಲ್ಲ ನೋಡಿ, ಕೆಲವರು ನಾವು ಈ ಕುಸ್ತಿ ಆಡೋರು, ಮಲ್ಲ ಯುದ್ಧ ಆಡೋರು ಏನೋ ಇಪ್ಪತ್ತು ಮೊಟ್ಟೆ ತಿಂತಾರಂತೆ, ನಲ್ವತ್ತು ಮೊಟ್ಟೆ ತಿಂತಾರಂತೆ, ಇಪ್ಪತ್ತು ಸೇರು ಹಾಲು ತಿಂತಾರೆ ಕುಡಿತಾರಂತೆ, ಒಂದು ಎರಡು ಲೀಟರ್ ತುಪ್ಪ ತಿಂತಾರಂತೆ. ಕಾರಣ ಅವ್ರು ಅಷ್ಟು ವರ್ಕೌಟ್ ಮಾಡ್ತಾರೆ. ನ್ಯಾಚುರಲ್ ಬಿಲ್ಡಿಂಗ್ ಮಾಡ್ಬೇಕು ಅಂದ್ರೆ ಅಷ್ಟು ತಿನ್ಬೇಕು, ಅಷ್ಟು ವರ್ಕೌಟ್ ಕರಗಿಸ್ಬೇಕು. ಅಷ್ಟು ತಿನ್ನಂದ್ರೆ ನಾವು ಮೂರ್ ದಿನ ಇಲ್ಲ ಮೂರು ವಾರ ಇಲ್ಲ ಮೂರ್ ತಿಂಗಳಲ್ಲಿ ಹಾರ್ಟ್ ಅಟ್ಯಾಕು ಇಲ್ಲ ಢಮಾಲೆ. ನಾವು ಅಷ್ಟು ಹೈ ಕ್ಯಾಲರಿ ಫುಡ್ ತಿಂತೀವಿ, ಪ್ರೋಟೀನ್ಸ್ ಫುಡ್ ತಿಂತೀವಿ ಅಂದ್ರೆ ನೋಡಿ, ಮೊನ್ನೆ ಹುಡುಗ ಯಾರೋ ಏನು ಕಲಬೆರಕೆ ಮಾಡ್ಬಿಟ್ಟಿದ್ರೆ, ಈ ಆನ್ಲೈನ್ ಎಲ್ಲ ಪ್ರೋಟೀನ್ಸ್ ತಿನ್ಬಿಟ್ರೆ ಬಾಡಿ ಬಿಲ್ಡರ್ಗಳು ಅದು ಬರುತ್ತೆ ಇದು ಬರುತ್ತೆ ಅಂತ ಡಮಾಲ್ ಆಗ್ಬಿಟ್ಟು ಅವ್ನು ಸೀರಿಯಸ್ ಆಗ್ಬಿಟ್ಟಿದ್ದಾನೆ. ನೋಡಿದ್ರೆ ಅಲ್ಲೂ ಕಲಬೆರಕೆ ಮನೇಲೇ ಇದೆ, ಮೆಗ್ನೀಷಿಯಂ ಪ್ರಾಡಕ್ಟ್ಸು ಇದೆಲ್ಲ ಮನೇಲೇ ಇದೆ. ಇದನ್ನ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಪೆದುಗುಂಡುಗಳು ಇಂಥ ಕೆಲಸ ಮಾಡಿಟ್ಕೊಂಡಿದ್ದಾರೆ. ಹ್ಮ್ ಆ ಕಾಲದಲ್ಲಿ ತಿಂತಿದ್ರು, ಈಗಲೂ ತಿಂತಾರೆ. ಆದ್ರೆ ಅಷ್ಟೇ ದಿನಕ್ಕೊಂದು ಎಂಟರಿಂದ ಹತ್ತು ಗಂಟೆ ಮೈ ದಂಡಿಸ್ತಾರೆ. ತುಂಬಾ ಜನ ಗೊತ್ತಿಲ್ಲ, ಕಲಿಯುಗಕ್ಕೆ ತುಂಬಾ ಒಂದು ಪಾರಿಶ್ರಾಮಿಕ ಕೆಲಸಗಳು ಜಾಸ್ತಿ. ಅದಕ್ಕೆ ಊರಬ್ಬ, ಮಾರಿ ಹಬ್ಬ ಅಂತೇಳಿ ಅಲ್ಲೊಂದು ಕಟ ಮಾಡಿ ಹಂಚ್ತಿದ್ರು ಸಾಮಾನ್ಯರಿಗೆ, ತಿನ್ಕೊಳ್ಳಿ ಅಂತ. ಯಾಕಂದ್ರೆ ಅಲ್ಲಿ ಅವತ್ತು ಬೆಟ್ಟ ಗುಡ್ಡಗಳ ರಸ್ತೆ, ಗುಡ್ಡಗಳು ಹೊಡಿಬೇಕಿತ್ತು, ಬೆಟ್ಟಗಳು ಹೊಡಿಬೇಕಿತ್ತು, ರಸ್ತೆಗಳು ನಿರ್ಮಾಣ ಆಗ್ಬೇಕಿತ್ತು, ದೊಡ್ಡ ದೊಡ್ಡ ನಗರಗಳ ನಿರ್ಮಾಣ ಆಗ್ಬೇಕಿತ್ತು, ದೊಡ್ಡ ದೊಡ್ಡ ದೇವಸ್ಥಾನಗಳು, ಪಾಲಯಗಳು, ಪ್ರಾಂಗಣಗಳು, ಅದನ್ನೆಲ್ಲ ಎತ್ತಕ್ ನಮ್ ಕೈಲಾಗುತ್ತಾ? ಖಂಡಿತ ಆಗಲ್ಲ, ಏ ಆಗಲ್ಲ. ನಾವು ತಿನ್ನೋದೇನು ಒಂದಷ್ಟು ಬೊಕ್ಸು, ಒಂದಿಷ್ಟು ತುಪ್ಪ ಅಷ್ಟೇ. ಅವರು ಓ ಆ ಹೈ ಪ್ರೋಟೀನ್ ಅದಕ್ಕೆ ಅವ್ರಿಗೆ ಕೊಡ್ತಿದ್ದಿದ್ದು, ನಮಗಲ್ಲ. ಏ ನೀನ್ ಬುದ್ಧಿ ಉಪಯೋಗಿಸು, ಬುದ್ಧಿ ಉಪಯೋಗಿಸೋ ಅಷ್ಟು ತಿನ್ನೋ ನೀನು. ದೇಹ ಉಪಯೋಗಿಸ್ತಿದ್ದಾನ ಅವನು, ಅವನ್ ಕಂಡು ಬಲ ಬೇಕು, ದೇಹ ಬಲ ಬೇಕು, ಅವನಿಗೆ ತಿನ್ನೋಕ್ ಕೊಡು ಅಂತ ಇದನ್ನ ಕೊಡ್ತಿದ್ರು. ಇದನ್ನ ಬೇರೆ ರೀತಿಲಿ ತಗೊಬಂದ್ಬಿಟ್ಟಿದ್ದಾರೆ ಇವರು. ಜಾತಿ ಧರ್ಮ ಇನ್ನೊಂದು ವರ್ಣ ವರ್ಣಾಶ್ರಮನೇ ಕೆಡಿಸಿ ಜಾತಿ ಆಶ್ರಮಕ್ಕೆ ತಂದಿಟ್ಬಿಟ್ಟಿದ್ದಾರೆ. ಬಿಟ್ಬಿಡಿ, ಮಾತಾಡಬಾರ್ದು, ಅಸಹ್ಯ ಆಗುತ್ತೆ, ಬಿಟ್ಬಿಡಿ, ಆ ಮಾತು ಬೇಡ. ನೋಡಿ, ಅಂತ ಭೀಮ ತನ್ನ ಬಲವನ್ನ, ಕುಜನ ಪ್ರಭಾವ ನೆನಪಿಟ್ಕೊಳ್ಳಿ, ವಾಯುಪುತ್ರ ಹನುಮಂತರ ಆ ಶಕ್ತಿ ನೋಡಿ, ಈ ಅಂಗಾರಕ ಪ್ರಭಾವ ಇದೆಯಲ್ಲ, ಎಷ್ಟು ಬೆಂಕಿ ಅಂದ್ರೆ ಹನುಮರ ಹತ್ರ ಸ್ವಲ್ಪ, ಭೀಮರ ಹತ್ರ ಸ್ವಲ್ಪ, ಆ ಸ್ವಲ್ಪ ನರಸಿಂಹರ ಹತ್ರ ಸ್ವಲ್ಪ, ಸುಬ್ರಹ್ಮಣ್ಯರ ಹತ್ರ ಸ್ವಲ್ಪ, ಮೂರು ದೇವರುಗಳಿಗೆ ಹಂಚಿದ್ದಾರೆ. ಅದರ ಒಂದು ಪರ್ಸೆಂಟ್ ಅಂಶದಲ್ಲಿ ಹುಟ್ಟಿರೋದು ಭೀಮ, ಲೆಕ್ಕ ಹಾಕೊಳ್ಳಿ. ಹನುಮ, ನರಸಿಂಹ, ಸುಬ್ರಹ್ಮಣ್ಯ, ಆ ಒಂದು ಧಗಧಗಿಸು, ಆ ರೌದ್ರಂ, ಅಗ್ನಿಗುಂಡಂ, ಅಷ್ಟು ಬೆಂಕಿ ಎದುರಿಸೋಕ್ಕಾಗುತ್ತಾ ಹನುಮರನ್ನ? ನರಸಿಂಹರನ್ನ ಎದುರಿಸ್ಲಿಕ್ಕಾಗುತ್ತಾ ಹನುಮರನ್ನ? ಸುಬ್ರಹ್ಮಣ್ಯರನ್ನ? ಆತನಿಗೆ ಸೇನಾಪತಿ ಅಂತಲೇ ಹೆಸರು. ಶಕ್ತಿಯನ್ನು ಆಯುಧ ಕೊಟ್ಟಿರೋದು ಅದಕ್ಕೆ, ಮಂಗಳವಾರ ಕೊಟ್ಟಿರೋದು ಅದಕ್ಕೆ. ಆಯ್ತ್ರೋ, ತಣ್ಣಗಿದ್ದಾರೆ ಹನುಮ ಅಂತ ಹೇಳ್ಬಿಟ್ಟು ಶನಿವಾರ ಪೂಜೆ ಮಾಡ್ತೀವಿ. ನಿಜ ಹೇಳ್ಬೇಕಂದ್ರೆ ಮಂಗಳವಾರ ಮಾಡ್ಬೇಕು. ನರಸಿಂಹರಿಗೆ ಸ್ವಾತಿ ನಕ್ಷತ್ರದ ದಿನ ಪೂಜೆ ಮಾಡ್ತೀವಿ ನಾವು, ಸಂಧ್ಯಾಕಾಲದ ಪೂಜೆ ಮಾಡ್ಕೋತೀವಿ ನಾವು. ಆ ಪ್ರಬಲ ಅಣುಶಕ್ತಿಗಳು ಅವರು. ಆ ಅಣುಶಕ್ತಿಗಳಲ್ಲಿ ಒಂದು ಅಂಶ ಭೀಮನಿಗೆ ತಗೊಬಂದ. ಆಮೇಲೆ ಇನ್ನೊಂದು ಕಟ್ಬಾಡಿ ಹೇಳಿದ್ದ ರಾಜನಿಗೆ, ವಿರಾಟ್ ರಾಜನಿಗೆ, ಸ್ವಾಮಿ ನನಗೆ ಆಗಾಗ ಬೇಜಾರಾಯ್ತು ಅಂದ್ರೆ ನಾನು ಭೀಮಸೇನರ ಜೊತೆ ಮಲ್ಲ ಯುದ್ಧ ಮಾಡ್ತಿದ್ದೆ, ಅವ್ರು ನನ್ನ ಜೊತೆ ಪ್ರಾಕ್ಟೀಸ್ ಮಾಡ್ತಿದ್ರು, ಮಾಡಿ ಮಾಡಿ ನನ್ಗೆ ಇದಾಗ್ಬಿಟ್ಟಿದೆ. ನಿಮ್ಗೇನಾದ್ರೂ ಆ ರಾಜ ಪರಿವಾರದ ಆಟಗಳಿದ್ದಾಗ ಮಲ್ಲ ಯುದ್ಧ, ಮುಷ್ಟಿ ಯುದ್ಧ, ಕುಸ್ತಿ, ಈ ತರದ್ ಏನಾದ್ರೂ ಗದಾ ಯುದ್ಧ ಇತ್ತು ಅಂದ್ರೆ ಹೇಳಿ, ನಾನು ನನ್ನ ದೊರೆಗಳ ಜೊತೆಲಿ ಮಾಡ್ತಿದ್ದೆ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಪ್ರತಿನಿತ್ಯ ಒಬ್ಬ ರಾಜನಿಗೆ ಶೋಕಿ ಇಲ್ಲದಿರುತ್ತಾ? ತಗೋ, ವಾರಕ್ಕೊಮ್ಮೆ ಆದ್ರೂ ತಗೋ. ಭೀಮ ಹೋಗಿ ಅಖಾಡಕ್ಕೆ ಇಳಿಯೋದು, ತನ್ನ ಮೈಯಲ್ಲಿರೋ ಕಸುವನ್ನೆಲ್ಲ ಏನ್ ತಿಂತಿದ್ದ. ರಾಜ ಪರಿವಾರದ ಊಟ ಅಂದ್ರೆ ಏನ್ ಸುಮ್ನೆನೇನ್ರಿ? ಮಾಡ್ತಾ ಮಾಡ್ತಾನೆ ಇದಕ್ಕೆ ಉಪ್ಪಿದ್ಯಾ, ಇದಕ್ ಖಾರ ಇದೆಯಾ ಅಂತ ತಿಂತಾ ಇದ್ರೆ ಡೊಳ್ಳೊಟ್ಟ ತಿಂದ್ಬಿಟ್ಟು ಮಲಗ್ಬಿಟ್ಟ ಅಂದ್ರೆ ಮುಗಿದೋಯ್ತು. ಮೂರೇ ವಾರಕ್ಕೆ ಅವ್ನ್ ಮೂರ್ ಪಟ್ಟು. ಇನ್ ಯುದ್ಧ ಎಲ್ ಮಾಡೋದು?
ಅದನ್ನ ಪ್ರಜ್ಞೆಯಲ್ಲಿ ಇಟ್ಕೊಂಡಿದ್ದ ಭೀಮ ತನ್ನ ಶಕ್ತಿ ದುರುಪಯೋಗ ಆಗಬಾರ್ದು, ಎಲ್ಲು ಬಳಸ್ಬೇಕು, ಹೇಗ್ ಅಷ್ಟು ಬೆಂಕಿ, ಅಷ್ಟು ಕೋಪ, ಅಷ್ಟು ಸಿಟ್ಟನ್ನ ಕೀಚಕನ ಮೇಲೆ ಫುಟ್ಬಾಲ್ ಮಾಡಿರ್ತಾನೆ. ನೆನ್ಪಿಟ್ಕೊಳ್ಳಿ, ಹೊಡೆದಿರೋ ಏಟಿಗೆ ಅವನ ಕುಂಡಿ ಅವನ ಕುಂಡಿ ಒಳಗಡೆ ಕಕ್ಕ ಹೋಗೋ ಜಾಗಕ್ಕೆ ಸೀಳ್ಬಿಟ್ಟು ತಲೆನ ಹಿಂಗ್ ಉಲ್ಟಾ ಮಾಡಿ ಇಟ್ಟು ಹಿಂಗ್ ಸುತ್ತಬಿಟ್ಟಿರ್ತಾನೆ. ನೆನ್ಪಿಟ್ಕೊಳ್ಳಿ, ಫುಟ್ಬಾಲ್ ಮಾಡ್ಬಿಟ್ಟಿರ್ತಾನೆ ಕೀಚಕನನ್ನ, ಅಂತ ಏಟ್ ಹೊಡೆದಿರ್ತಾನೆ. ಕೀಚಕ ಏನು ಸಾಮಾನ್ಯನಲ್ಲ, ನೆನಪಿಟ್ಕೊಳ್ಳಿ. ಕೀಚಕ ವಧೆ ಅಂದಿದ್ದೆ ಆ ದುರ್ಯೋಧನ ಗೊತ್ತಾಗ್ಬಿಡುತ್ತೆ. ಆಗ ಯುದ್ಧಕ್ಕೆ ತಯಾರಿ ಮಾಡ್ಕೊಂಡು ಬರೋದು, ಓಹೋ ಅಲ್ಲೇ ಇರೋದು ಮತ್ಸ್ಯ ದೇಶ ಅಂದ್ರೆ ಇವತ್ತಿನ ರಾಜಸ್ಥಾನ, ನೆನ್ಪಿಟ್ಕೊಳ್ಳಿ. ಬಾರ್ಡರ್ ಆಫ್ ಪಾಕಿಸ್ತಾನ್, ಆಫೀಮ್ ಬೆಳೀತಕ್ಕಂಥ ಪ್ರದೇಶಗಳು, ನಶೆ ಇವಾಗ ಏನೇನೋ ಆಗ್ಬಿಟ್ಟಿದೆ ಆ ಪ್ರದೇಶ. ಹ್ಮ್ ಇದು ನಿಮ್ಮ ಬಲವನ್ನ ಸರಿಯಾಗಿ ಇಟ್ಕೊಳ್ಳಿ. ಈಗ ಈ ಆರು ತಿಂಗಳು ಇಟ್ಕೊಳ್ಳಿ, ನಥಿಂಗ್ ರಾಂಗ್, ಏನಾಗಲ್ಲ. ಇನ್ನಷ್ಟು ಶಕ್ತಿ, ಇನ್ನಷ್ಟು ತರ ಅನುಭವ ತರ ಸ್ಫೋಟಿಸ್ತೀರಿ. ಜೂನ್ ಮೂರರ ಮೇಲೆ, ಜೂನ್ ಮೂರರ ಮೇಲೆ ನಿಮಗೆ ಬಲ, ನಿಮ್ಮನ್ನು ತಡೆಯೋರುಂಟ. ಮದ್ದಾನೆ ನೀವು ಸೈಲೆಂಟ್ ಆಗಿರಿ, ಕೋಪನ ಇವೆ ಇದ್ಯಾವ್ದು ಅದೇನೋ ಇಲಿ ಹಿಡಿಯೋ ಬೆಕ್ಕಿನ ಮೇಲೆಲ್ಲ ಬಿಡಬೇಡಿ. ಆಚಿ ಆ ಸಿಂಹ ಕೂತ್ಕೊಂಡು ನೋಡ್ತಿರ್ತಲ್ಲ, ಇಷ್ಟೇ. ಆ ತಿರುಗು ನೋಡ್ಬಾರ್ದು. ಅಲ್ಲಿ ತಿರುಗಿ ನೋಡಿದ್ರೆ ನಮ್ ತಲೆಗೆ ಹತ್ತು, ನಿಮ್ಗೆ ಹತ್ತುತ್ತೆ, ಇದೊಂದು ಹತ್ತುತ್ತೆ, ಅದೊಂದು ಭಯ ನನಗೆ. ಯಾಕಂದ್ರೆ ಅಲ್ಲೊಂದು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಲಾಸ್ಟ್ ಅಲ್ಲಿ ಫೈವ್ ಇದೆ, ತಲೆ ಕೆಡ್ಸುತ್ತೆ. ಇವನು ಯಾರೋ ಅಂದಾಕೋಣ ನನ್ನ ಬಗ್ಗೆ, ಅವನ್ನ ಬಿಡಬಾರ್ದು ಕಣೆ, ಬಿಡಿ ಮಕ್ಕಳೇ, ಅವೆಲ್ಲ ಅಲ್ಲಿ ಆಡೋದಲ್ಲ. ನಾ ಯಾವಾಗ್ಲೂ ಹೇಳ್ತಿರ್ತಾನೆ ನೋಡು, ನಿನ್ ಕೋಪವನ್ನ ಗ್ರೌಂಡಲ್ಲಿ ಬಿಡು, ಬಿಡು, ಅಲ್ಲಿ ಬಿಡು, ಇನ್ಯಾರ ಮೇಲೆ ನೋವು ಹೊಡೆದು ನೀನ್ ಜೈಲಿಗೆ ಹೋಗ್ಬಿಡ್ತೀಯ. ಗ್ರೌಂಡಲ್ಲಿ ಬಿಡು, ಇಲ್ಲ ಲಾವೋದು ವಾದದಲ್ಲಿ ಗೆಲ್ಲು, ದೊಡ್ಡ ಲಾಯರ್, ಪೊಲೀಸ್ ಆಗು, ಅಲ್ಲಿ ಕ್ರಿಮಿನಲ್ಸ್ ಅನ್ನ ಎನ್ಕೌಂಟರ್ ಮಾಡು. ಇಲ್ಲೆಲ್ಲೋ ನೀನ್ ನಾರ್ಮಲ್ ಪರ್ಸನ್ ಆಗಿ ಹೋಗಿ ಗುದ್ದು ಪ್ರಾಣ ಹೋಯ್ತು ಅಂದ್ರೆ ನೀನ್ ಜೈಲ ಜೀವನ್ ಪರ್ಯಂತ. ನಿನ್ ಶಕ್ತಿ ಎಲ್ಲೆಲ್ಲೋ ತೋರ್ಸೋದಲ್ಲ, ಆ ಎಲ್ಲೆಲ್ಲೂ ತೋರ್ಸೋದಲ್ಲ, ಅಲ್ಲ ಅಲ್ಲ ಅಲ್ಲ. ನಿನ್ನ ವಿದ್ವತ್ತು, ನಿನ್ನ ದೇಹ ಶಕ್ತಿ, ಕಂಠ ಶಕ್ತಿ, ಬಲಶಕ್ತಿಗಳನ್ನ ಮಿಲಿಟರಿ ಆಫೀಸರ್ ಆಗಿ, ಡಿಫೆನ್ಸ್ ಆಫೀಸರ್ ಆಗಿ, ಎನ್ ಡಿ ಆಫೀಸರ್ ಆಗಿ ಅಂತ ಹೇಳ್ತಿರ್ತಾನೆ. ಇವನನ್ನ ಹಾಕಿ, ಏ ಇಲ್ಲ ಅಂದ್ರೆ ಇದು ಸರ್ವನಾಶ ಆಗಿದೆ. ಮೊನ್ನೆ ಒಂದ್ ತಾಯಿ ಕರ್ಕೊಂಡ್ ಬರ್ತಾನೆ, ನಾನು ಹೇಳ್ದೆ ಇವನು ನಿಮ್ಮನ್ನ ಆಟ ಗಿರ್ಗಿಟ್ಲೆ ಆಡಿಸ್ಬಿಟ್ಟಿರ್ತಾನೆ ಅಂತ. ಹತ್ತು ವರ್ಷಕ್ಕೆ ಚಂಡಶಾಸನ ಆಗ್ಬಿಟ್ಟಿದ್ದಾನೆ. ಹೇಳ್ದೆ, ತಿರುಗಿದ್ರೆ ದೇವನಾಂಪ್ರಿಯ, ದಯಮಾಡಿ ತಗೊಂಡೋಗಿ ಇಂಥ ಜಾಗದಲ್ಲಿಡಿ, ಹೀಗ್ ಮಾಡಿ, ಸಿಂಗಲ್ ಪೇರೆಂಟ್, ನನ್ ಮಾತು ಕೇಳು ತಾಯಿ, ಶ್ರೀಕಾರದ ತಾಯಿ ಅದು, ಏನ್ ಮಾಡಿಟ್ಬಿಡ್ತಿ ಇವನ್ ಮೇಲೆ ಮುದ್ದು, ಅಯ್ಯೋ ಮಗ, ಅವನು ನಿಮಗೆ ನಿಮಗೆಲ್ಲ ಲೋಕಕಂಟಕ ಆಗ್ಬಿಡ್ತಾನೆ. ಅವನ ಜಾತಕದಲ್ಲಿ ಅಂಥದ್ದೊಂದಿದೆ. ಮೇಷ ಲಗ್ನದಲ್ಲಿ ಪಂಚಗ್ರಹಗಳು, ಲಗ್ನದಲ್ಲೇ ರಾಮ ರಾಮ ರವ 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 ಅನ್ನತಕ್ಕಂಥ ಕಾರಣಕ್ಕೆ ರಾವಣ ಅಂತ ಹೆಸರು ಬಂದಿದ್ದು.
ಆ ದಶಗಂಟನಿಗೆ ರವ್ವ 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 ಅಂತ ನರಳ್ತಾನೆ ಅವನು. ಆ ರುದ್ರವೀಣೆ ಇಟ್ಟುಕೊಂಡು ಮಾಡ್ತಿದ್ರೆ ಅದನ್ನ ಕೇಳಿ ಲೋಕ ರಗ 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 ಆಗಿ ಓಡಿ ಬರೋದು. ಅಯ್ಯಯ್ಯಪ್ಪ ನೀನ್ ನಿಲ್ಸು ಅಂತೇಳಿ ಅವನಿಗೆ ರಾವಣ ಅಂತ ಶಿವಯ್ಯ ಕೊಟ್ಟಂತ ಹೆಸರು. ಹಾ, ಇದು ನೆನಪಲ್ಲಿ ಇಟ್ಕೊಳ್ಳಿ. ಆದ್ದರಿಂದ ನಿಮ್ಮ ಸಂಖ್ಯೆಗೆ ನಿಜವಾಗ್ಲೂ ಹೇಳ್ತಾನೆ, you will have a wonderful success. ಅಧಿಕಾರ ಪಡಿತೀರಿ, ಸ್ಥಾನ ಪಡಿತೀರಿ. ಜೂನ್ವರೆಗೂ ಮಾತಾಡ್ಬೇಡಿ. ನಿಮ್ಮ ಯೋಗ್ಯತೆಗೆ ಇದು ಹೆಂಗ್ ಗೊತ್ತಾ, ನಿಮ್ ನೀವೊಂದು ಬಾಸು, ಆಫೀಸ್ ಬಾಯ್ ರೀತಿಯ ವ್ಯಕ್ತಿ ಕೂಡ ನಿಮ್ ಬಗ್ಗೆ ಮಾತಾಡ್ತಾನೆ. ಈಗ ಸುಮ್ಮನಿರಿ, ಅದು ಒಳ್ಳೇದೇ. ನೀವು ತಿಳ್ಕೊಳ್ಳಿ, ಓಹೋ ಯಾರ ವೀಕ್ನೆಸ್ ಏನು, ಯಾರ ಬಲ ಏನು. ನಿಮಗ್ ಸೋಲಿಲ್ಲ ಮಕ್ಕಳೇ, ನಿಮಗ್ ಸೋಲೇ ಇಲ್ಲ. ನಿಮ್ ಶಕ್ತಿಯನ್ನೆಲ್ಲ ಇನ್ನೊಂದಷ್ಟು ಸೇರಿಸ್ಕೊಳ್ಳಿ ಸೇರಿಸ್ಕೊಳ್ಳಿ ಆ ಬ್ಯಾಟ್ರಿನಲ್ಲಿ ಇಟ್ಕೊಳ್ಳಿ, ಇನ್ನೊಂದು ಬ್ಯಾಟ್ರಿ ಸೇರಿಸ್ಕೊಳ್ಳಿ, ಇನ್ನೊಂದು ಬ್ಯಾಟ್ರಿ ಸೇರಿಸ್ಕೊಳ್ಳಿ. ಜೂನ್ ಫಸ್ಟ್ ವೀಕ್ ಮೇಲೆ ಆ ಕದಲಾಲಿರ ಕದಲಿ ಬಿಡುತ್ತದೆ ನೋಡಿ, ನಿಮ್ ಸ್ಥಾನ ಹುಡ್ಕೊಂಡ್ ಬರುತ್ತೆ. Everybody surrenders, everybody surrenders. ಭೂಮಿ, ಮನೆ, real estate, mining, J C B, ವಾಹನ, ದೊಡ್ಡ ದೊಡ್ಡ ಲ್ಯಾಂಡ್ಸ್ ಬಿಸ್ನೆಸ್, ದೊಡ್ಡ ದೊಡ್ಡದು ಇಲ್ಲ ಅಂಥದ್ದೊಂದು consultants, military officer, police officer, defence officer. June first ವೀಕ್ವರೆಗೂ ಅಂತ ಸ್ಥಾನಗಳಲ್ಲಿರೋರಿಗೆ ಸ್ವಲ್ಪ ತಲೆನೋವುಗಳು ತಪ್ಪಿದ್ದಲ್ಲ, ಹ್ಮ್ ಅವಮಾನಗಳು ತಪ್ಪಿದ್ದಲ್ಲ, ಈ ಥರದ್ದು ಏನೇನೋ ನಡೆಯುತ್ತೆ. ನೀವು ತಲೆ ಕೆಡ್ಸ್ಕೋಬೇಡಿ, ಬರುತ್ತೆ ನಿಮ್ಮನ್ನು ಅವಮಾನ ಮಾಡಿದಾಗೆ. ಪೊಲೀಸ್ ಅಧಿಕಾರಿ, ರಕ್ಷಣಾ ಅಧಿಕಾರಿ, ಜುಡಿಷಿಯಲ್ ಸಿಸ್ಟಮ್ ಅಧಿಕಾರಿ. ನೋಡಿ, ನಿನ್ನೆ ಅನ್ಕೋತೇನೆ, ಪರೋಕ್ಷವಾಗಿ ನ್ಯಾಯಾಂಗದ ಪರಮೋಚ್ಚ ನ್ಯಾಯಾಧೀಶರಾಗಿರ್ತಕ್ಕಂಥವ್ರ ಮೇಲೆ ಒಬ್ರು ಮಾತಾಡ್ತಾರೆ ಪರೋಕ್ಷವಾಗಿ, ಹೆಸರು ಹೇಳೋಕೆ ಇಲ್ಲ, ಹೇಳ್ದಾಗೆ ನ್ಯಾಯಾಂಗ ವ್ಯವಸ್ಥೆಯನ್ನ ಮಾಡಿಟ್ಕೊಬಿಟ್ಟಿದ್ದಾರೆ, ಹತ್ತು ವರ್ಷದಿಂದ ತುಳಿದಿಟ್ಬಿಟ್ಟಿದ್ದಾರೆ, ಅದು ಮಾಡಿಟ್ಬಿಟ್ಟಿದ್ದಾರೆ. ಬೇಡ ಮಕ್ಕಳೇ, ಮಾಡೋದಕ್ಕೆ ನೂರು ಕೆಲಸ ಇದೆ. ಅಭಿವೃದ್ಧಿ ಬಗ್ಗೆ ಮಾತಾಡೋಣ, ನೀವು ಅದೇ ಮಾಡಿ. ನಿಮ್ಗೆ you just keep quiet. ನೀವು ಸುಮ್ಮನೆ ಇದ್ದೀರಂದ್ರೆ ಸಿಂಹ ಶಕ್ತಿಯನ್ನೆಲ್ಲ ಕ್ರೋಢೀಕರಿಸ್ಕೊಳ್ತಿದೆ. ಜೂನ್ ಫಸ್ಟ್ ವೀಕ್ ಮೇಲೆ, June, July, August, September, October, November, December, ಹ್ಮ್ ಸ್ವಲ್ಪ ಕುಟುಂಬ ವಿಚಾರದಲ್ಲಿ ನೋವುಗಳಿರ್ತವೆ. ಅಲ್ಲೆಲ್ಲೋ ನಿಮ್ ಸುತ್ತಮುತ್ತ ಶತ್ರುಗಳು ಇದ್ದಾರೆ, ಅಲ್ಲಿ ಯಾರೋ ಇದ್ದಾರೆ, ಅಲ್ಲಿ ಯಾರೋ ವಿಘ್ನ. ಗಣಪತಿ ಆರಾಧನೆ ಮಾಡ್ಕೊಳ್ಳಿ, ಗಣಪತಿ ಸೇವೆ ಮಾಡಿ, ಗಣಪತಿ ಪೂಜೆ ಮಾಡಿ, ಗಣಪತಿ ಸಂಕಲ್ಪ ಮಾಡಿ, ದುರ್ಗಾ ಪೂಜೆ ಮಾಡಿ, ದುರ್ಗೆಯ ಆರಾಧನೆ ಮಾಡಿ, ನರಸಿಂಹ, ಸುಬ್ರಹ್ಮಣ್ಯ ಇಲ್ಲ ಹನುಮ, ಮಂಗಳವಾರ ಇಲ್ಲ ಶನಿ, ಯಾವ ದಿನ ಆದ್ರೂ ಸರಿ. ಹನುಮರಿಗಾದ್ರೆ ಗುರುವಾರ ಹೋಗಿ ಒಂದು ಬೆಲ್ಲದ ದೀಪ ಹಚ್ಚಿ, ನರಸಿಂಹರಿಗಾದ್ರೆ ವಿಶೇಷವಾಗಿ ಶುಕ್ರವಾರ ಹೋಗಿ ಒಂದು ಪುಟ್ಟದ ಬೆಲ್ಲದ ದೀಪ ಹಚ್ಕೊಳ್ಳಿ, ಸುಬ್ರಹ್ಮಣ್ಯರಿಗಾದರೆ ವಿಶೇಷವಾಗಿ ಸೋಮವಾರ ಹೋಗ್ಬಿಟ್ಟು ಒಂದು ಪುಟ್ಟದಾಗ ಒಂದು ಬೆಲ್ಲದ ದೀಪ, ಬೆಲ್ಲದ ನೈವೇದ್ಯ, ಬೆಲ್ಲ ಹಾಕಿ ಮಾಡಿರೋ ನೈವೇದ್ಯ ಅವ್ರಿಗೆ ಕೊಟ್ಟು ಒಂದ್ ಮೂರು ಕೆ ಜಿ ಅಕ್ಕಿ, ಒಂದ್ ಸ್ವಲ್ಪ ತುಪ್ಪ, ಬೆಲ್ಲ ಕೊಟ್ಟು ಪ್ರಸಾದ ಮಾಡಿ ಸ್ವಾಮಿ ಅಂತೇಳಿ ಮಾಡ್ತಾರೆ. ಆ ಥರದ ಸಂಕಲ್ಪಗಳು ತಗೊಳ್ಳಿ. ಸುಮ್ಮನೆ ಜಪಂ ಆದಿತ್ಯ ಹೃದಯ ಸ್ತೋತ್ರಂ, ಓಂ ದುಂ ದುರ್ಗೈ ನಮ. ಅಮ್ಮ ನಾನು ಸುಮ್ಮನಿದ್ದೇನೆ, ಕೆದಕ್ಲಿ ಅವರು, ಮಾತಾಡ್ಲಿ ಅವ್ರು. ಊಟ ಬಟ್ಟೆ ವ್ಯವಸ್ಥೆಗೆ ಜೂನವ್ರಿಗೆ ಏನ್ ತೊಂದರೆ ಏನಿಲ್ಲ, ಅದೇನು ಅನ್ಕೋಬೇಡಿ. ಸುಮ್ಮನೆ ನಿಮ್ಮನ್ನ ಒಂಥರ ಇದು ಭೀಷ್ಮಾಚಾರ್ಯರು ಆ ವಿರಾಟ ಪರ್ವದಲ್ಲಿ ಸಂಮೋಹನಾಸ್ತ್ರ ಬಿಡ್ತಾನಂತೆ ಅರ್ಜುನ. ಬಿಟ್ಟ ಮೇಲೆ ಭೀಷ್ಮರು ಬಿದ್ದಾಗ ನಾಟಕ ಮಾಡ್ತಾರೆ. ಅವನಿಗೆ ಗೊತ್ತಿತ್ತು, ಅರ್ಜುನನಿಗೆ ಮಾತ್ರ ಗೊತ್ತಿತ್ತು. ಅವನು ಹೇಳ್ತಾನೆ ಉತ್ತರ ಕುಮಾರನಿಗೆ, ಹುಷಾರು ತಾತ, ಅದು ದ್ರೋಣಾಚಾರ್ಯರು ಕೂಡ, ಅದು ನನ್ನ ಆಚಾರ್ಯ, ಈ ಕಡೆಯಿಂದಲೇ ಬರ್ಬೇಕು, ಪ್ರದಕ್ಷಿಣಾಕಾರ, ಹಿಂಗೆಲ್ಲ ಹೋಗ್ಬೇಡ, ಎದುರುಗಡೆ ಹೋಗ್ಬೇಡ. ಕೃಪಾಚಾರ್ಯರಿದ್ದಾರೆ ಅಲ್ಲಿ, ಗುರುಪುತ್ರ ಅಶ್ವತ್ಥಾಮ ಇದೆ. ಆಹಾ ಹಿಂಗ ಬಾ. ಅವ್ರಿಗೆ ಯಾವ ಅಸ್ತ್ರನೂ ಏನೂ ಮಾಡಲ್ಲ ಅವ್ರು, ಸುಮ್ಮನೆ ಅವರು ಏನೋ ಒಂದು ವಿಷ್ಣು ಮಾಯಲ್ಲಿ ಮಲಗಿದ್ದಾರೆ, ಸುಮ್ಮನೆ ಬಾ, ಅವ್ನು ಕೆದ್ಕೋದು ಬೇಡ ಅಂತ ಹೇಳ್ತಾನೆ. ಅಂದ್ರೆ ನೀವು ಈ ಐದು ತಿಂಗಳು ಈ ರೀತಿ ಸಂಮೋಹನದಲ್ಲಿದ್ದಾಗ ಎಲ್ಲ ಸೂಕ್ಷ್ಮವಾಗಿ ಏನ್ ಮಾಡ್ತಿದ್ದಾರೆ ಇವರು ನನ್ನ ಹಿಂದ್ಗಡೆ ನನ್ನ ಮುಂದ್ಗಡೆ, ಇದನ್ನ ನೋಡೋ ಸಮಯ. ಅರ್ಥ ಆಯ್ತು? ಹ್ಮ್ ಗುಂಡಿಗೆ ಕಲ್ಗುಂಡಿಗೆ ಕಲ್ಗುಂಡಿ, ಆ ಒಂದ್ ಹಾಡು ನೆನೆಸ್ಕೊಳ್ಳಿ ನೀವು. ಗಂಡ ಬೇರುಂಡರೆ ನೀವು ಸಾಮಾನ್ಯರಲ್ಲ, ಅಸಾಮಾನ್ಯರು. ನೀವು ಎದುರುಗಡೆ ಗುದ್ದಾಡೋರು, ಹಿಂದ್ಗಡೆ ಎಲ್ಲ ಹೋಗಿ ಕುಚಕ್ರ, ಅದೇನಾದ್ರು ಕುಜ ನೀಚ ಇದ್ರೆ ಬೇರೆ ಗ್ರಹಗಳ ಪ್ರಚೋದನೆ, ತಂತ್ರ, ಈ ಪುಡಿ ರೌಡಿಗಳು, ಇನ್ನೊಂದು ರಕ್ತ ನೋಡೋರು, ಅದಿದು. ನೀವು ದೊಡ್ಡದು ಮಾಡೋರು ಮಕ್ಕಳೇ, ದೊಡ್ಡದೇ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಈ ಐದು ತಿಂಗಳು ಮಾತ್ರ, ಆ ನೂರೈವತ್ತು ದಿನ ಮಾತ್ರ. ಆ ನೂರೈವತ್ತು ದಿನದಲ್ಲೂ ವಿಶೇಷವಾಗಿ ನಿಮಗೆ ಸ್ವಲ್ಪ ತಟಸ್ಥ ಅಷ್ಟೆ, ಇನ್ನೇನಿಲ್ಲ, ಎಲ್ಲ ಬರ್ತಿದೆ. ನಿಮಗೆ ಪೂರ್ತಿ ತಿನ್ನೋಕೆ ಒಂಚೂರು ಗಾಬರಿ, ತಗೊಳ್ಳೋದ ಬೇಡ, ಇವ್ನು ಸರಿಯಾ ಅಲ್ವಾ, ಜಡ್ಜ್ಮೆಂಟ್ ಕೂತ್ಕೊಳ್ಳಿ. ಇವನು ಒಳ್ಳೆಯವನ ಕೆಟ್ಟವನ, ಏನಕ್ಕೆ ಬಂದಿದ್ದಾನೆ, ಲಾಭಗನ ನಷ್ಟನ ಇನ್ನೊಂದು ಕ ಇದಕ್ಕೆ ಕೂತ್ಕೊಳ್ಳಿ, ದುಡುಕ್ಬೇಡಿ, ಜಸ್ಟ್ ವೆಯ್ಟ್, ಅರ್ಥ ಮಾಡ್ಕೊಳಕ್ಕಷ್ಟೇ. ಸಿಂಹ ಸುಮ್ಮನೆ ಹಿಂಗ್ ನಿಂತಿದೆ, ನಾನು ಜಾಗ ಬಿಟ್ಕೊಟ್ಟಿನಿ, ಈಗ ಅದಕ್ಕೂ ಭಿಕ್ಷೆ ಹಾಕಿದ್ದೀನಿ ನಿನಗೆ, ನಾನ್ ಬಿಟ್ಟಿದ್ದೀನಿ, ನಿನಗೆ ಜಾಗ ಬಿಟ್ಟಿದ್ದೀನಿ ಹೋಗೋಕೆ ಅನ್ಕೊಳ್ಳಿ. ಅವನೇನ್ ಗೊತ್ತ ಅನ್ಕೋಬಿಟ್ಟಿರ್ತಾನೆ, ಏ ರವಿಶಂಕರ ನಮ್ಮ ಒಂದು ಇದಕ್ಕೆ ನಿಂತ್ಕೊಬಿಟ್ಟಿದ್ದಾನೆ, ಅವೆಲ್ಲ ಏನಿಲ್ಲ, ಏನೂ ಆಗೋಲ್ಲ, ಅವ್ರ unbelievable. I am telling you, ನೀವು ರವಿ, ನೀವು ಭಾಸ್ಕರ, ನೀವು ಅಂಥದ್ದೊಂದು ಶಕ್ತಿ. ಸ್ಕಂದ ಭುಜಂಗ ಸ್ತೋತ್ರ ಕೇಳಿ ಆಯ್ತಾ, ಸ್ಕಂದ ಕವಚ ಕೇಳಿ, ತುಂಬಾ ಒಳ್ಳೇದು, ತುಂಬಾ ಒಳ್ಳೇದು, ಏನೂ ಆಗಲ್ಲ ಮಕ್ಕಳೇ. ಮಾತೃದೇವೋ ಭವ. ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ.
ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.